ಸ್ವಲ್ಪ ಸರಿ ರೀ.
ಸ್ವಲ್ಪ ಸರಿ ಯೂಟ್ಯೂಬ್ನ್ಯಾರ ಅವ್ರು.
ನಾಲ್ಕು ಮರಿ ತೊಗೊಂಡಾರ ನೋಡ್ರಿ, ಒಂದಕ್ಕೊಂದು ಒಂದಕ್ಕೊಂದು ಮರಿ ಅದಾವು. ಜಾತಿ ಗೀತಿ ಒಳಗೆ ಭಾಳ ನೀಟ್ ಇದಾವು. ಇಲ್ಲಿ ಇವು ಮೂರು, ಇದು ಒಂದು.
ಜವಳ ಆಡೋದು.
ಇನ್ನು ಜವಳ ಮರಿ ನೋಡ್ರಿ.
5 ತಿಂಗಳು ಮರಿ ನೋಡ.
5 ತಿಂಗಳ ಮರಿ ಭಾರಿ ಇದಾವೆ. ತೂಕ ಈಗ ಜಾತಿ ಗೀತಿ ಒಳಗೆ ಭಾಳ ಇದಾವೆ. ಹೆಂಗ್ ತೊಗೊಂದಿರ್ರಿ?
20,000.
20,000 ರೂಪಾಯಿ ಒಂದೊಂದು ಮರಿ ತಗೊಂಡಾರ ನೋಡ್ರಿ. ಯಾವ ಹೇಳ್ರಿ?
ಇದು ಗಂಗಿ ಕೊಪ್ಪಕ್ಕೆ ಹೋಗ್ತದ ನೋಡ.
ಓಕೆ, ರಟ್ಟೆಹಳ್ಳಿ ಹತ್ರ ಹೋದ್ ನೋಡ್ರಿ. ನಾಲ್ಕು ಮರಿ 20,000 ರೂಪಾಯಿ ಒಂದೊಂದು. 20,000 में एक एक बच्चा सेल हुआ देखो। 35-40 किलो के बच्चे, मगर नस्ल में एक नंबर बच्चे हैं। इधर ही लोकल Karnataka में सेल हुए। 15,000, 15,000 ರೂಪಾಯಿ ಒಂದು ಮರಿ ತೊಗೊಂಡಾರ. ಇವು ಎಷ್ಟಿಗೆ ತೊಗೊಂಡ್ರಿ ಸರ್ ನಾವು? 8.5. ಯಾವ್ರು? ಹಾಂ, ಬೌವಿ ಬೌವಿ ಬೋಗಿ. ಎಲ್ಲಿ ಬಡಿದಿರಿ ಬೋಗಿ? ಇದು ಶಿಕಾರ್ಪುರ ಹತ್ರ. ಓಕೆ ಓಕೆ. 8.5ರಿಂದ ಮೂರು ಸಣ್ಣವು. ಇದು 17,000 ಅಲ್ಲ? 17,000 ಏನು ಅಂದ್ರೆ ಅವರು. ಓಕೆ, ಚೆನ್ನಾಗಿ ಮರಿ ಚೆನ್ನಾಗಿದಾವೆ. ಆಮೇಲೆ ನಮ್ಮ ಹನುಮಂತದ ಒಂದು ಗಾಡಿ ಸೇಲ್ಗೆ ಐತೆ ನೋಡಿ. ಯಾವ ಹನುಮಂತ ಗಾಡಿ ಅದು?
Intra U30.
Intra U30. ಅದ್ರ ಪೂರ್ತಿ ಡೀಟೇಲ್ಸ್ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಒಳಗೆ ಇವತ್ತು ಸಾಯಂಕಾಲ 5 ಗಂಟೆಗೆ ಹಾಕ್ತೀನಿ ನೋಡ್ರಿ. ಯಾರ್ಯಾರು ಬೇಕಂದ್ರೆ ಹನುಮಂತ ನಂಬರ್ ಹಾಕಿನಿ. ಆ ಗಾಡಿ ಡೀಟೇಲ್ಸ್ ಎಲ್ಲ ಅದ್ರೊಳಗೆ ಇನ್ಸ್ಟಾಗ್ರಾಮ್ ಒಳಗೆ ಕೊಟ್ಟಾನೆ ಅವನು. ಬೇಕಾದ್ರೆ ಸಾಯಂಕಾಲ ಹೋಗಿ ನಮ್ಮ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರಿ. ಅದ್ರೊಳಗೆ ಇದೆ ನೋಡ್ರಿ. ಯಾರಿಗೆ ಬೇಕಂದ್ರೆ ಗಾಡಿ ಖರೀದಿ ಮಾಡ್ಬೋದು ಹನುಮಂತ ಕಡೆ. ಈ ಮರಿ ಒಂದು ಚೆನ್ನಾಗಿ ನೋಡ್ರಿ, ಈ ಮರಿ ಚೆನ್ನಾಗೈತಿ. ಎಷ್ಟಿದೆ ಪ್ರಮೋದ?
10.5.
10.5, 10,500 ರೂಪಾಯಿ. ಅಚ್ಚಾ ನಸಲ್ ಗಿಸಲ್ ಅಚ್ಚಾ ಇದೆ ಬಚ್ಚ. ಏನು ರೇಟ್ ಇದಾವ್ರಿ ಮರಿ?
7ರಿಂದ 8.5, 9, 9.5.
7.5ರಿಂದ 9, 9.5 ಮಟ ಇದಾವೆ ನೋಡ್ರಿ. ಕರಿಯ ಪಗಡಿ ಸ್ವಲ್ಪ ಸಸ್ತಾ ಇದಾವೆ ನೋಡ್ರಿ. ಎಷ್ಟು ರೀ ಇದು?
ಚಂದ ಐತಣ್ಣ.
ಎಷ್ಟು ರೇಟ್ ಎಷ್ಟು ರೀ ಇದು?
10.5 ಕೊಡ್ರಿ.
10.5. ಭಾಳ ಚೆನ್ನಾಗಿ ಕೆಂದ ಒಳಗೆ ಭಾಳ ಚೆನ್ನಾಗಿ ನೋಡ್ರಿ. 10,500 ರೂಪಾಯಿ ಭಾರಿ ಚೆನ್ನಾಗಿ ನೋಡ್ರಿ ಮರಿ ಇದು. 10,500 ರೂಪಾಯಿ ಬೋಲ್ರಿ. ಲಾಲ್ ಮೇ ಅಚ್ಚಾ ಬಚ್ಚಾ है, ನಸಲ್ ಕಾ ಅಚ್ಚಾ है. ಒಳ್ಳೊಳ್ಳೆ ಮರಿ. ಇದು ಒಂದು ಭಾರಿ ಚೆನ್ನಾಗೈತಿ ಕರಿ ಮರಿ.
ಇಲ್ಲಿ ಮಚ್ಚ ಒಂದು ಬಾರಿ ಐತೆ ನೋಡ್ರಿ ಮಚ್ಚ. ಇದು ಎಷ್ಟಣ್ಣ ಇದು?
ಒಂದು 12.5 ಕೊಡ್ರಿ.
12.5 ನೋಡ್ರಿ, 12,500 ರೂಪಾಯಿ. ಹ್ಞೂ ಏ ಚೆನ್ನಾಗಿ, ಏ ಎಲ್ಲ ಜಾತಿ ಮರಿ ಭಾಳ ಚೆನ್ನಾಗಿದಾವ್ರಿ. ಇದು ನೋಡ್ರಿ, ಇದು ಹೆಂಗೈತಿ ಇದು? ಇದು ಭಾರಿ ಚೆನ್ನಾಗಿ ನೋಡ್ರಿ. 11.5, 12.5 ನೋಡ್ಕೊಡ್ರಿ. ಸಿದ್ದಣ್ಣ ಅಂಗಡಿ. ಏನು ರೇಟ್ ಇದಾವ ರಾಜು? ಏ ಹಂಗೆ ಮಾಡ್ಬೇಡ್ರಿ ಹಂಗೆ.
10:30, 11,000.
10.5, 11,000 ರೂಪಾಯಿ.
11.5.
11. ಇದು ಎಷ್ಟು ಇದು? 12.5 ನೋಡ್ರಿ. 9.5ರಿಂದ 12.5 ಮಾಡೋದು ನೋಡ್ರಿ. ಪೈಲ್ವಾನ್ರ ಕಡೆ ಪೈಲ್ವಾನ್ರು. ಎಷ್ಟಿದೆ ಜಾಲ? 14.5.
ಆ ಹುಡ್ಗನು ನಾವು ಏ ಹಿಡ್ಕೊಬಾರ್ರಿ.
ಏನು ರೇಟ್ ಇದಾವ ಇವೆಲ್ಲ? ಏ ಯಾಕಣ ಏನು ರೇಟ್ ಇದಾವ ಇವು? ಇಲ್ಲೊಂದು ಚೆನ್ನಾಗಿ. ಏನು ರೇಟ್ ಇದಾವ ರಾಜಾ?
ತೋಣ 10:30, 11,000.
10.5, 11,000 ರೂಪಾಯಿ.
ಯಾವ?
ಏ ಹೊಡಿಬೇಡ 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 ಅಣ್ಣ, ಹೊಡಿಬೇಡ. ಇದು ನೋಡಿ ಎಷ್ಟಿದೆ ಅಣ್ಣ, ಎಷ್ಟಿದೆ ಇದು? ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ ಇದು. ಅದು ತಡ್ರಿ, ಒಂದು ಫೋನ್ ಮಾತಾಡೋದನ. ಮರಿ ಚೆನ್ನಾಗಿದೆ ನೋಡ್ರಿ. ಇದು ಒಂದು ಚೆನ್ನಾಗಿದೆ ನೋಡ್ರಿ, ಇದು ಚೆನ್ನಾಗೈತೆ, ಇದು ಚೆನ್ನಾಗಿದೆ. ಏ ಅಣ್ಣ ಏನು ರೇಟ್ ಇದಾವ ಇವು? ಇದು ಎಷ್ಟು ಚೆನ್ನಾಗಿದೆ, ಇದು ಎಷ್ಟಿದೆ? 13.5 ಐತೆ ನೋಡ್ರಿ. 13,500 ರೂಪಾಯಿ ಬರ್ತಾರೆ. ಅಚ್ಚೆ ತಗೋ ಬಚ್ಚೆ ಸುಮ್ಮನೆ. ಇವು ಒಂದು ಲೆಕ್ಕಕ್ಕಿದಾವ ನೋಡ್ರಿ, ಒಂದು ಎರಡೆರಡು ತಿಂಗಳ ಮರಿ ಇದಾವೆ, ಚೆನ್ನಾಗಿದಾವೆ. ಏನು ರೇಟ್ ಇದಾವೆ ರಾಜಾ?
7.5 ಹೇಳೋದು, 6.5 68 ಅಂದ್ರೆ ಕೊಡೋದು.
7.5 ಹೇಳೋದು, 6, 6.5 ಅಂದ್ರೆ ಕೊಡೋದು ನೋಡ್ರಿ. ಭಾರಿ ಚೆನ್ನಾಗಿದಾವೆ ಮರಿ ಇದು. ಇನ್ನೊಂದು ಸ್ವಲ್ಪ ಏನಾರ ಒಂದು ಕಡಿಮೆ, ಇನ್ನೂ 6ರೊಳಗೆ ಏನಾರ ಒಂದು
ಆರೊಳಗೆ ಮ್ಯಾಲೆ 200 300 ಅಕ್ಕಾವ.
200 ಕಡಿಮೆ, 5,000, 800, 6,000
ಮ್ಯಾಲೆ 200 300 ಅಣ್ಣ.
ಮೇಲೆ ಎರಡು ಅಣ್ಣ, ಸಾರಿ ಅಣ್ಣ, 6,000 ರೂಪಾಯಿ ಮೇಲೆ ಆಗ್ತಾವೆ ನೋಡ್ರಿ.
6,000 ಖರೀದಿ ಅವು.
ಮರಿ ಚೆನ್ನಾಗಿದಾವೆ.
6,000 ಖರೀದಿ, ಮ್ಯಾಲೆ 200 300 ಅಂದ್ರೆ ಕೊಡೋದು.
ಹೌದು ಫ್ರೆಂಡ್ಸ್, ಯಾರಿಗಾರ ಈ ಮರಿ ಬೇಕಪ್ಪ ಅಂದರೆ ನಾನು ಇವತ್ತು ಫೇಸ್ಬುಕ್ ಇಲ್ಲಾಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿರ್ತೀನಿ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟೆ ನೋಡ್ರಿ. ಯಾರಿಗಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮರಿ ಸಿಗ್ತಾವೆ ನೋಡ್ರಿ ಇವ್ರದ್ದು.
ಏನಪ್ಪಾ ಪಲೋನ, ಏನು ರೇಟ್ ಹೇಳ್ತೀಯ?
9.5.
9.5. ಅಲ್ಲಿ ನೋಡ್ರಿ, ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಹೆಂಗೆ ಹಾಕಂದ್ರ ಅವ್ರು.
ಇಲ್ಲ, ಅವ್ರನ್ನ ಇಡಿ, ಅವ್ರನ್ನ ಕ್ಲೀನ್ ಆಗಿ.
ನೋಡ್ರಿ, ಹತ್ರ ಹೋಗಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ದು ಹಾಕಂದ ನೋಡ್ರಿ. ಜೈ ಭೀಮ್. ಏನು ರೇಟ್ ಇದಾವ್ರಿ ಅಣ್ಣರೇ?
8.5 ಅಪ್ಪ.
8.5, 8,500. ಓಕೆ, 8.5 ಅಂದ್ರೆ ಇದ್ರೊಳಗೂ ಹೆಚ್ಚು ಕಡಿಮೆ ಮಾಡಿ, ಇದ್ರೊಳಗೂ ಹೆಚ್ಚು ಕಡಿಮೆ ಮಾಡ್ತೀರಿ. 8.5 ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತೀರಿ, ಪರವಾಗಿಲ್ಲ. ಲಿ ಆಯ್ತು, ಕೆಲಸ ಆಯ್ತು. ಎಷ್ಟಿಗಾದವು ರಾಜ?
12.5 ನೋಡ್ರಿ.
12.5 ಜೋಡಿ ಆಗಿತ್ತು ನೋಡ್ರಿ. 12,500 ರೂಪಾಯಿ ಜೋಡಿ ಕೊಟ್ಟ. ಎಷ್ಟಿದೆ ಕೆಂದ ಜೋಡಿ? ಹಾಂ, ಎಷ್ಟು? ಹಾಂ, 21, 21,000 ರೂಪಾಯಿ. ಕಡಿಗೆ ಕಡಿಗೆ ಒಳಗೆ ಇಟ್ಕೊಳ್ರಿ, ಕಡಿಗೆ ಒಳಗೆ ಇಟ್ಕೊಳ್ರಿ. ಏನು ರೇಟ್ ಇದಾವ ರಾಜಾ? 13.5. ಇದು ಚೆನ್ನಾಗಿದೆ ನೋಡ್ರಿ, ಇದು ಭಾಳ ಚೆನ್ನಾಗಿದೆ. ಇವತ್ತು ರಾಣೆಬೆನ್ನೂರೊಳಗೆ ಒಳ್ಳೊಳ್ಳೆ ಮರಿ ಬಂದಾವ. ಇಲ್ಲ ನಮ್ಮ ಕೋಟ್ಯಾಪ ಕಡೆನೂ ಒಳ್ಳೆ ಮರಿ ಬಂದಿದ್ದು ನೋಡ್ರಿ ಇಲ್ಲಿ.
ಆರು ಹೊಸ ಕೊಟ್ಟೆ.
ಹೌದಾ? ಎಲ್ಲ ಖಾಲಿ. ಇದು ಎರಡು ಮರಿ ಎಷ್ಟೇ ಕೋಟ್ಯಾಪರ?
24.
24,000 ರೂಪಾಯಿ. ಎಷ್ಟೇ ಜೋಡಿ ಇದು? 22,000. ಏನು ನೀವು ವ್ಯಾಪಾರ ಮಾಡಾರ? ಏನು ವ್ಯಾಪಾರ ಮಾಡ್ರಿ? ಯಾವ ಊರ್ರಿ? ಎತ್ತದ ಮೇಡ್ಲರಿ. ಮೇಡ್ಲ. ಎಳಿಬೇಡ ಎಳಿಬೇಡ ಎಳಿಬೇಡ. ಹಾಂ, ಎಷ್ಟಣ್ಣ ಇದು? ಪಕ್ಕಾ ಜವಾರಿ ಮರಿ ನೋಡ್ರಿ ಇದು. ಎಷ್ಟಣ್ಣ ಇದು ರೇಟು? 8.5 ಹೇಳತ್ತಾರ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡ್ರಿ. ಏ ಅಣ್ಣ, ಹೊಡಿಬೇಡ ಹೊಡಿಬೇಡ. ಏನು ರೇಟ್? ತಡ್ರಿ ತಡ್ರಿ, ಬಿಡ್ರಿ ಬಿಡ್ರಿ ಅದು ಬಿಡ್ರಿ ಅದು ಬಿಡ್ರಿ. ಅಣ್ಣ, ಹಂಗೆ ಮಾಡಬೇಡ್ರಿ ವಿಡಿಯೋ ಒಳಗೆ.
ಕೇಳೋಣ ಕೇಳೋಣ ಕೇಳೋಣ, ಹೋಗ್ಲತ್ತ ಯಾಕೆ ಸುಮ್ಮನೆ.
ಏನು ರೇಟ್ ಇದಾವ್ರಿ?
ಓ 9,000 ಅಣ್ಣ.
ಓಕೆ, 9,000 ರೂಪಾಯಿ. ಯಾವ ರೀ?
ಇಲ್ಲೇ ಅಣ್ಣ.
ಮೆಡ್ಲರಿ. ಓಕೆ, ಮೆಡ್ಲರಿ 9,000 ರೂಪಾಯಿ ಹೇಳತ್ತಾರ ನೋಡ್ರಿ. ಮರಿ ಇವ್ರು ಐತಲ್ಲ ಹಿಂಗೆ ತರ್ತಾರ, 10, 15, 20 ಮರಿ ತರ್ತಾರ. ಯಾರಿಗಾರ ಬೇಕಂದ್ರೆ ರಾಣಿ ಮುಂದ್ರು ಮತ್ತೆ ಯಾವ್ರು ಹೋಗ್ತೀರಿ ನೀವು?
ಹರಪನಹಳ್ಳಿ ಹೋಗ್ತೇವೆ, ಹಾವೇರಿ ಹೋಗ್ತೇವೆ,
ಹರಪನಹಳ್ಳಿ ಹೋಗ್ತಾರ. ಮೇ ತಡಿ ಹೊಡಿಬೇಡ ತಡಿ. 10, 15 ನಿಮ್ದು ಒಳ್ಳೇದಕ್ಕೆ ಮಾಡತ್ತೀನಿ ವಿಡಿಯೋ, ನೀವು ಅದ್ರೊಳಗೆ ಕಡ್ಡಿ ಮಾಡತ್ತೀರಿ ನೀವು.
ಹಾವೇರಿ ಹೋಗ್ತೇವೆ.
ಅವು ವಿಡಿಯೋ ಮಾಡಕ್ ಆಗಂಗಿಲ್ಲ ಹಂಗೆ, ಹಂಗಾಗಿ ಮಾಡಬಾರ್ದು. ಒಡೆಯೋದು ಗಿಡದೆಲ್ಲ ಹಾಕಂಗಿಲ್ಲ. ಅದಕ್ಕೆ ಯಾರಿಗಾರ ಬೇಕಂದ್ರೆ ಇವ್ರ ಕಡೆ ಬರ್ರಿ, ಒಳ್ಳೆ ರೇಟ್ ಹೇಳಾರ. 9 ಹೇಳಾರ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ. ಲಾಟ್ ತಗೊಂಡ್ರೆ ಲೈವ್ ವೇಟ್ ಹೇಳೋದಿನ 18, 20 ಕೆಜಿ, 22 ಕೆಜಿ, 23 ಕೆಜಿ ಜಿಂದ ತೂಕ ಬರ್ತಾವೆ. ಜಿಂದ ತೂಕ ಮಟನ್ ಲೆಕ್ಕಕ್ಕೆ ಒಂದು 10, 11 ಕೆಜಿ, 12 ಕೆಜಿ ಮಟ ಇದಾವಣ್ಣ ಇವು.
13 ಕೆಜಿ 13 ಕೆಜಿ ಮಟನ್.
13 ಕೆಜಿ ಮಟ ಇದಾವೆ ನೋಡ್ರಿ ನಾಳೆ ದಿನ. ಅದಕ್ಕೆ ಮರಿ ಚೆನ್ನಾಗಿದಾವೆ. ಇವ್ರಿಗೆ ನೋಡ್ಕೊಳ್ರಿ, ಇಬ್ರು ಪಾರ್ಟ್ನರ್ ಇವ್ರು, ಅಣ್ಣ ತಮ್ಮರು ಇಬ್ರು ಇರ್ತಾರೆ. ಇವ್ರ ಕಡೆ ಬರ್ರಿ. ಇವಾಗ 9 ಹೇಳತ್ತಾರ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡ್ರಿ.
ಹಲೋ ಮಿಸ್ಟರ್ ಮಂಜಪ್ಪ ಲಮ್ಮಣಿ, ಎಷ್ಟು ಜೋಡಿ?
ಹೇಳ್ರಿ. ಮೂರನ ಮೂರು ಮೂರು 13.5 14,000 ಅಂದ್ರೆ ಕೊಡೋದು.
3 3 13.5.
ಹಾಂ, 13.5 ಕೊಟ್ಟು ಬಿಡೋದು.
ಓಕೆ, 13.5 ಜೋಡಿ. ಯಾವ್ರಿ ಜೋಡಿ?
ಜೋಡಿ 13.5.
ಹೌದು, ಯಾವ್ರು? ಮೇಡ್ಲ ರೀ. ಓಕೆ, 13 13.5. ಇದು ನೋಡ್ರಿ, ಇವು ಫಾರ್ಮ್ ಅವರು, ಇವು ಫಾರ್ಮ್ ಅವ್ರದೇ ಮರಿ. ನೀವೇ ಮೇಸ್ ತಂದಿರೇನ್ರಿ ಸೌಕರ್ಯ?
ಹಾಂ, ನಾವ ಮೇಯ್ಸೋದು.
ರೈತರ ಮೇಸ್ ಅವರೇ ತಂದ ನೋಡ್ರಿ. ಯಾವ ಊರ್ರಿ?
ಹರಣಗಿರಿ ಹರಣಗಿರಿ ಹರಣಗಿರಿ.
ಹಾಂ, ಅರಣ್ಯಗಿರಿ. ಏನು ರೇಟ್ ಹೇಳದಿರಿ?
11.5 ಹೇಳ್ತೇವ್ರಿ.
11.5 ಹೇಳದಿರಿ. ಪರವಾಗಿಲ್ಲ, 11.5. ಮರಿ ಚೆನ್ನಾಗಿ ನೋಡ್ರಿ. ಈಗ ನೋಡ್ರಿ, ಒಬ್ಬ ರೈತರು ಈ ಟೈಪ್ ಒಳ್ಳೆ ರೇಟ್ ಹೇಳ್ತಾರ. ಯಾರ ಸಾಕಾದ್ರಿ ಇಂಥವು ಡೈರೆಕ್ಟ್ ನೀವು ಒಯ್ದು ಫಾರ್ಮ್ ಒಳಗೆ ಮುಂದೆ ಸಾಕ್ಬೋದು. ಇವು 11.5 ಹೇಳತ್ತಾರ, ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತೀರಿ.
ಹಾಂ, ಮಾಡ್ತೇವ್ರಿ.
ಏನು ರೀ ಹೆಸರು ನಿಮ್ಮದು?
ನಾಗಪ್ಪ.
ನಾಗಪ್ಪ. ಎಷ್ಟು ಫಾರ್ಮ್ ಒಳಗೆ ಮರಿ ಎಷ್ಟಿದಾವ್ರಿ?
ಒಂದು 20 ಅದಾವ್ರಿ.
ಇನ್ನೂ ಇದಾವ?
ಹಾಂ, ಏನೋ ಅದಾವ್ರಿ.
ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ನಿಮ್ಮ ನಂಬರ್ ಹೇಳ್ರಿ, ಯಾರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂತಾರೆ ನಿಮಗೆ.
9916710742.
ನೋಡ್ರಿ, ಬೇಕಾದ್ರೆ ನಾ ರೈತರ ನಂಬರ್ ಕೊಡ್ತೀನಿ, ಯಾಕಂದ್ರೆ ನೀವು ಬೇಕಾದ್ರೆ ಡೈರೆಕ್ಟ್ ಮಾತಾಡ್ಕೊಂಡು ಡೈರೆಕ್ಟ್ ಮಾತಾಡ್ರಿ. ರೀಸೆಲರ್ಸಿಂದ ನಂಬರ್ ಕೊಡಲ್ಲ, ಯಾಕಂದ್ರೆ ಫ್ರಾಡ್ ಗಿಡ ಆದ್ರೆ ನಮಗೆ ಗೊತ್ತಿರಲ್ಲ. ಈಗ ಅಂದ್ರೆ ರೈತರಂದ್ರೆ ಏನು ಮಾಡ್ತಾರೆ, ಬಾರಣ ನೋಡ್ಕೊಂಡು ಹೋಯ್ ಅಂತ ಅವ್ರು ಡೈರೆಕ್ಟ್ ಕೊಡ್ತಾರೆ, ಬೇಕಾ ಹೆಚ್ಚು ಕಡಿಮೆ ಕೊಡ್ತಾರೆ. ಹಂಗಾಗಿ ಇದ್ರೊಳಗೆ ಮಿಡಲ್ ಮ್ಯಾನ್ ಇರಲ್ಲ, ನೀವು ಡೈರೆಕ್ಟ್ ರೈತರು ಅಷ್ಟೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಟ್ಟು ನೋಡ್ರಿ. ಮಿಡಲ್ ಮ್ಯಾನ್ ಯಾರು ಇರಲ್ಲ, ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಯಾವ ಊರು ಹೇಳಿದ್ ನಿಮ್ದು? ಎಲ್ಲಿ ಬರ್ತೈತೆ ಅದು ಹೇಳ್ರಿ.
ಹರಣಗಿರಿ ಹರಣಗಿರಿ. ಇಲ್ಲೇ ಅರ್ಬಿ ಹತ್ರ ಬರ್ತದೆ.
ಎಲ್ಲಿ?
ಇಲ್ಲೇ ಅರ್ಬಿ ಹತ್ರ.
ಅರ್ಬಿ ಅಂದ್ರೆ ಅದೇ ಎಲ್ರಿ, ಹಾವೇರಿ ಹತ್ರನಾ?
ಇಲ್ಲ ಇಲ್ಲ ಇಲ್ಲ, ಇದು ರಾಣೆಬೆನ್ನೂರು ತಾಲೂಕ.
ಹಾಂ, ಹಂಗೆ ಹೇಳ್ರಿ, ರಾಣೆಬೆನ್ನೂರು ಹತ್ರ ಬರ್ತೈತೆ ನೋಡ್ರಿ ಊರು.
ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು.
ಏನು ಹೆಸರು ನಿಮ್ದು?
ನಾಗಪ್ಪ.
ನಾಗಪ್ಪ. ಬೇಕಾ ನಾಗಪ್ಪ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಸೊಂಟ ಮೇಲೆ ಕೈ ಇಡಬಾರ್ದು. ಇದು ಒಂದು ಚೆನ್ನಾಗಿ ನೋಡ್ರಿ, ಇದು ಚೆನ್ನಾಗಿದೆ. ಎಷ್ಟಿದೆ ರೇಟ್?
ಅದ್ ರೇಟ್ 15, 15 ರೀ.
15.5. ಓಕೆ, 15. ಇದು ಒಂದು ಚೆನ್ನಾಗಿದೆ. ಇದು ಇದು ಎಷ್ಟು?
11.5 ಬಂದ್ರೆ ಕೊಡ್ತೇವೆ ನಾವು.
ಇದು ಎಷ್ಟು?
ಇದು 14 ರೀ.
14.5. ಓಕೆ ಓಕೆ, 12,000 ಬಂದ್ರೆ ಬಿಡೋದು.
12 ಬಂದ್ರೆ ಕೊಡ್ತೇವೆ. ಆರತಿ ಮಾಡ್ಕತೆ ಎಷ್ಟು ದಿವಸ ಆತು? ಅವ್ನು ನೋಡಿ, ವಾರಗಣೆ ನೋಡ್ತಾನ ನೋಡು.
ಇಲ್ಲಿ ಚಟ್ನಿ ಏನು ನಡೀತದೆ?
14 ರೀ, 14 ರೀ.
ಹಾಂ, 14. ಯಾಕೆ ಒಂದೇ ಒಂದು ತಂದೆ ಅಲ್ಲ ಸಿದ್ಧ? ಎಲ್ಲ ಕೊಟ್ಟ ನೋಡ್ರಿ. ಪಾಪ ನಮ್ಮ ನವೀನದ ಏನಾಗಿದೆ ಗೊತ್ತಾಯಿಲ್ಲ, ಅವ್ನಿಗೆ ಯಾಕೆ ಕರೆಂಟ್ ಶಾಕ್ ಕೊಟ್ಬಿಟ್ಟಾರೆ ಯಾರು. ಪಾಪ ಮರಿ ಮಾಡ್ದಿಲ್ಲ ನಮ್ಮ ನವೀನ ಕಡೆ. ನವೀನ ಕಡೆ ಬಂದು ತಾಳ್ರಿ. ಇಲ್ಲ ನೋಡ್ರಿ, ಇದು ಚೆನ್ನಾಗಿ ನೋಡ್ರಿ. ಇದು ಎಷ್ಟಿದೆ? ಏ ಬಶಾ, ಎಷ್ಟಿದೆ? 22.5. 22.5 ಚೆನ್ನಾಗಿ ನೋಡ್ರಿ. ಆಡ್ ಆಡ್ ಕೊಂಬ್ ನೋಡ್ರಿ, ಅವ್ನು ಹೆಂಗ ಮಾಡ್ದ ನಾವು.
100 ರೂಪಾಯಿ ಆಗ್ತದ ಸುಮ್ಮ.
ಸರಿ.
ಅಣ್ಣ ಏನು ಬಿರ ಇವು ಕಲರ್ ಕಲರ್ ಇಟ್ಕೊಂಬಿಟ್ಟಿಲ್ಲ, ಏನು ರೇಟು?
ಹೋಣ ಎಲ್ಲ ಕಲ್ಲಾರ ಅಣ್ಣ 12.5 13,000.
12.5 13.
ಏನಾಗಿಲ್ಲ ಹೋಗಪ್ಪ.
ಕ್ಯಾ ಬಾತ್ ಅದ ಕೆತ್ತಿಗ್ಲಿ? 12,000 ಕೈಗೂ ಪಾಲ್ನ್ಯಾಗ. ಓಕೆ, 12,000ಕ್ಕೆ ತೊಗೊಂಡ ನೋಡ್ರಿ. ಹರ್ಯಾರ ಅವ್ರೆ. ಓಕೆ, ನಮ್ಮ ಹರ್ಯಾರ ಊರವ್ರೆ ನೋಡ್ರಿ ಅವ್ರು, ಚೆನ್ನಾಗಿದೆ. 12,000 ರೂಪಾಯಿಗೆ ತೊಗೊಂಡವ್ರು. ಬರ್ರಿ ಹಂಗೆ ದೊಡ್ಡ ಟಗರು ತೋರಿಸ್ತೀನಿ ನಿಮಗೆ. ರಾಗಿ ಏನು ರೇಟ್ ಇದೆ ಇದು?
ಅಣ್ಣ ವ್ಯಾಪಾರ ಹೇಳ್ತಾವಣ 19 20 ಹೇಳ್ತವೆ, ಹೆಚ್ಚು ಕಮ್ಮಿ ಕೊಡು.
19,000 ರೂಪಾಯಿ ಹೇಳ್ತಾರೆ. ಗಡ್ಡಿ ಭಾರಿ ಚೆನ್ನಾಗಿ ನೋಡ್ರಿ, ಭಾರಿ ಚೆನ್ನಾಗಿದೆ. ಎಷ್ಟಿದೆ?
18.5.
18.5. ಓಕೆ,
ಬರೀ ಇಂಥ ಬದುಕ ಮಾಡಿ.
ಬರ್ರಿ, ನೀವು ದೊಡ್ಡ ಟಗರ್ ತೋರಿಸ್ತೀನಿ ಬರ್ರಿ. ದೊಡ್ಡ ಟಗರ್ ಸ್ಟಾರ್ಟ್ ಇಲ್ಲಿಂದ.
ಬ್ಯಾಡ್ದವು ಬ್ಲರ್ ಮಾಡವ ಬೇಡ
ಹ್ಞೂ ಓ
ಬಿಡಂಗಿಲ್ಲ.
ಹಾಕಂಗಿಲ್ಲ ಮರಿ, ಹಾಕಂಗಿಲ್ಲ. ಬ್ಲರ್ ಅವರು ಆಡ್ಸೋರಲ್ಲ, ಹಿಂಗೆ ಹಾಕ್ದ ನೋಡ್ರಿ. ಇವತ್ತು ಸಂತಿ ಏನೇನಿಲ್ಲ ನೋಡ್ರಿ, ಸಂತಿ ಎಲ್ಲ ಮಕ್ಕಂಬಿಟ್ಟೈತಿ ಇವತ್ತು. ಅಲ್ಲಿ ನೋಡ್ರಿ, ಮರಿ ಹಂಗೆ ನಿಂತ್ಕೊಂಡು ವ್ಯಾಪಾರ ಇಲ್ಲ ಇವತ್ತು. ಸರಿ, ನಮಸ್ತೆ ಸಿದ್ದಣ್ಣ, ಆರಾಮಿದ್ದೀರಿ? ಲೇಟ್ ಅಲ್ಲ, ನಾನು ಮರಿ ತಣ ಇದ್ದು ಒಂದು ಆರ್ಡ್ರ್ ಇದ್ದು ಹಂಗಾಗಿ ಮರಿ ತಂದು 16.
ಇದು ಮರಿ ಕುರಿ ನೋಡ್ರಿ 26,000 ರೂಪಾಯಿ ಧಾರವಾಡಕ್ಕೆ ಆತ.
ಮರಿ ಕುರಿ ನೋಡೋಣ, ಸಿದ್ದಣ್ಣವ್ರು ಕೊಡ್ಸ್ಯಾರ ನಂದೇ ಮರಿ ಕುರಿ.
ಅಣ್ಣ ಮೊನ್ನೆನೂ ಎರಡು ಮರಿ ಕುರಿತು, ಮರಿ ಕುರಿ ಭಾಳ ಥರ ಇದ್ದೀರಿ ನೀವು.
ಒಂದ್ ಕೊಟ್ಟು ಅವ್ರದ್ದು ಒಂದು ಆಗಲ್ಲ, ಒಂದು
ಅವ್ರದ ಒಂದು ಮರಿ 25 ಕೊಡ್ಸಿದ್ರು, ಇದೊಂದು 26 ಹೇಳ್ಯಾರ.
ಹೌದು, ಮೊನ್ನೆನೂ ಎರಡು ಮರಿ ಒಳ್ಳೆ ಕೊಟ್ಟಿದ್ರು ಅವರು ಮರಿ ಕುರಿ ಎರಡು.
26ಕ್ಕೆ ಆತ. ಒಂದ್
ಯಾವ ಊರಣ್ಣ ನಿಮ್ಮದು?
ನಮ್ದು ಇಲ್ಲಿ ಶಿಕಾರಿಪುರ ತಡ್ರಿ ನಾವು.
ಶಿಕಾರಿಪುರ ಹತ್ರ. ಮರಿ ಕುರಿ ಚೆನ್ನಾಗಿ ತರ್ತಾವ ನೋಡ್ರಿ ಅಣ್ಣ. ಹಂಗೆ ಹಿಡ್ಕೊಬಿಡ್ರಿ ಸ್ವಲ್ಪ, ಹಂಗೆ ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ. ಹಾಂ, ಇದೊಂದು ತಗೋ ನೋಡ್ರಿ, ತಗೊಂಡು ಚೆನ್ನಾಗಿದೆ ಮರಿ. ಎಷ್ಟು ಕೊಟ್ರಿ ಇದು?
26 ಹೇಳ್ಯಾರ ಸಿದ್ದಣ್ಣವ್ರು, 27 ಬೇರೆ ಕೇಳ್ಯಾರ, ಕೊಟ್ಟಲ್ಲ.
ಓಕೆ, ಮರಿ ಕುರಿ ಭಾಳ ಚೆನ್ನಾಗಿ ನೋಡ್ರಿ.
ಧಾರವಾಡಕ್ಕೆ ಹೋಗ್ಯದ
ಓಕೆ, ಯಾಕೆಲ್ಲ ವ್ಯಾಪಾರ ಮಾಡ್ರೆ ಕಟ್ಟಿ ಮೇಲೆ ಕೂತ್ಕೊಂಡ್ಬಿಟ್ರಲ್ಲ ನೀವು? ಹಾಂ, ಆ ಸೈಡ್ ಎಲ್ಲ ದೊಡ್ಡ ದೊಡ್ಡ ವ್ಯಾಪಾರ ಮಾಡ್ರಿ, ನೀವು ಯಾಕೆ ಕಟ್ಟಿ ಮೇಲೆ ಕೂತ್ಕೊಂಡ್ಬಿಟ್ಟಿರಲ್ರಿ?
ಇಲ್ಲಿ ನಮಗೆ ಕೊಡಲ್ಲ ಜನ, ನಮಗೆಲ್ಲ ಕೊಡಲ್ಲ.
ಹಾಂ, ಕೊಡಲ್ಲ ಅಂತೀರಿ? ಭಯ ಆಗದ ಪಾಪ ಅವ್ರಿಗೆ ಮರಿ ಸಿಕ್ಕಿಲ್ಲ, ಎಲ್ಲ ಅವ್ರು ಬೇರೆಯವ್ರು ಖರೀದಿ ಮಾಡ್ಕೊಂಡಾರ, ಅವ್ರು ಅಪೋಸಿಟ್ ಇರೋರು. ಬರ್ರಿ ತೋರಿಸ್ತೀನಿ. ವ್ಯಾಪಾರ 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 ಏನೇನಿಲ್ಲ ನೋಡ್ರಿ, ತಂಡ ಐತಂಗೆ.
4,000 ಅಂತಾನಪ್ಪ, 5 ಕೊಡ ಅಂದ ನೀನು.
ಮರಿನೂ ಭಾಳ ಕಡಿಮೆ ಬಂದವು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ
ಬರ್ರಿ ಮಲಕ್ರೆ.
ವ್ಯಾಪಾರ ಡೌನ್ ಐತೆ ನೋಡ್ರಿ. ವ್ಯಾಪಾರ ಹೆಂಗೈತ್ರಿ?
ವ್ಯಾಪಾರ ಡೌನ್ ಐತೆ.
ಡೌನ್ ಐತೆ ನೋಡ್ರಿ. ಅದ್ರೊಳಗೆ ಸ್ವಲ್ಪ ಆಡ್ಸೋ ಮರಿ ಅಂದ್ರೆ ನಮ್ಮ ನಾಗಪ್ಪರ ತಂದಾರ. ಇದು ಎಷ್ಟು ಇದು?
ಇದು 36 ಹೇಳ್ತಾವ ಹೋಗ್ರ.
36,000, ಎಂಟಲ್ಲ.
ಹೌದಣ್ಣ.
ಭಾರಿ ಚೆನ್ನಾಗಿ ನೋಡ್ರಿ. ಅದು ಮರಿ ಕುರಿನಾ?
ಎರಡಲ್ಲ ಅಣ್ಣ.
ಎರಡಲ್ರಿ. ಎಷ್ಟು ರೇಟ್ ಅದು?
ಅದು 28 ಹೇಳಿದ್ರಿ, 22,000 ಕೈಯಾಗ ಕೊಟ್ಟಾರ್ರಿ, ಕೊಟ್ಟಿಲ್ಲ ಅವರು.
ಇನ್ನೂ ಕೊಟ್ಟಿಲ್ಲ. 28 ಅಂದ್ರೆ 22. ಓಕೆ. ಮರಿ ಕಡಿಮೆ ಬಂದಾವ, ಯಾಕಂದ್ರೆ ಸೀಸನ್ ಆಯ್ತಲ್ಲ ಈಗ, ವ್ಯಾಪಾರ ಆಗೈತಲ್ಲ, ಹಂಗಾಗಿ ತಂಡ ಆಯ್ತು. ಇಲ್ಲೊಂದು ದೊಡ್ಡ ಮರಿದು ವ್ಯಾಪಾರ ಆಯ್ತು ತಡ್ರಿ ಇಲ್ಲಿ. ಹಲೋ ಯಜಮಾನ್ರಿ, ಆರಾಮಿದ್ರಿ?
ಹಾಂ, ಆರಾಮ ಸೌಕರ.
ಏನು ರೇಟ್ ರೀ?
ಇದು 34ಕ್ಕೆ ಮುಗೀತು.
34,000 ಮುಗೀತು. ನಿಮ್ಮದೇ ಮರಿ?
ಅಲ್ರಿ ಸಂತೋಷ್.
ಚೆನ್ನಾಗಿತ್ತು. 34,000 ರೂಪಾಯಿ ಮುಗೀತು ಯಜಮಾನ್ರಿ. ನೋಡ್ರಿ, ಮರಿ ಇಲ್ಲ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ನೋಡ್ರಿ. ಏ ಪರ್ಸಣ ಮರಿ ಗುರಿ ಎಷ್ಟು ಇದು? 24,000. ಚೆನ್ನಾಗೈತೆ ನೋಡ್ರಿ. ಹೋದ ವಾರ ಒಂದು ಹೋರಿ ಬಿಟ್ಟಿದ್ರು ನೋಡ್ರಿ ಇಲ್ಲಿ, ಹೋರಿ. ಹೌದಾ? ಹೋರಿ ಬಿಟ್ಟಿದ್ರು, ಹಂಗೆ ಭಾರಿ ಚೀ ಫುಲ್ ಆಟ ಆಡೋ ಬಿಟ್ಟಿದ್ದು ಅದು. ಅದ್ರದ್ದು ವಿಡಿಯೋ ನೋಡಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹೋಗಿ ನೋಡ್ರಿ. ಇದೇ ಐಡಿ ಮೇಲೆ ಇದೆ, Nature lover Karnataka ಅಂತ. ನೀವು ಹೋಗಿ ನೋಡ್ರಿ, ಅದ್ರೊಳಗೆ ಇದೆ ನೋಡ್ರಿ. ಇದೊಂದು ಐತೆ ನೋಡ್ರಿ, 24,000 ರೂಪಾಯಿ ಹೇಳದಾರ ಇದು. ಇದೊಂದು ಐತಿ. ಪರ್ಸಣ ಎಷ್ಟು ಇದು? ನಾಲ್ಕಲ್ಲ, ಎರಡಲ್ಲಿ ಚೆನ್ನಾಗೈತಲ್ರಿ ಇದು.
ಏ ಎರಡಲ್ಲ ಅಣ್ಣ.
ಎಷ್ಟು ಇದು?
24ಕ್ಕೆ ಕೊಟ್ಟಾನಣ್ಣ.
24ಕ್ಕೆ ಕೊಡೋರು ನೋಡ್ರಿ ಪರ್ಸಣ. ಓಕೆ.
ನೀನು ಮರಿ ತೀರ್ಮಾನ ಮಾಡ್ಲಿಲ್ಲ. ಇಲ್ಲಿ ನೋಡಿ, ಈಗ ಅಲ್ಲಿ ಕಾವೇರಿ ಮರಿ ಕಳ ಮಾಡ್ಕೊಂಡ್ ಹಿಡ್ಕೊಂಡ್ ನಿಂತ್ಕೊಂಡಾರ. ಅದನ್ನ ಹೆಂಗ್ ಮಾಡಕತ್ತಾರ ನೋಡು ಅಲ್ಲಿ.
ಎಲ್ಲೇ?
ನೋಡು, ಗೇಟ್ನಾಗ ಹೋಗಿ ಈಗ ಅಲ್ಲಿ.
ನೀವೇನೋ ವಿಡಿಯೋ ಮಾಡಿದೆ.
ನಾವು ನೀವು ಹೇಳಕ್ಕೆ ಕೈ ಶಿವ ಸುಮ್ ಕೂತ್ಕೊಂಡಿ ಮರಿ ನಾವು ಏನ.
ಸಂಜೆ ಖಾಲಿ ಐತಿ ಬಿಡು ಅವತ್ತು.
ಖಾಲಿ ಎಲ್ಲ ಸಂತೆ.
ಕಾವೇರಿ ಮ್ಯಾಗಿನ ಮಟ್ಟಿ ಕರ್ಕೊಂಬಂದು ಮಾಡಕತ್ತಾರ.
ಅಣ್ಣ ಅಣ್ಣ ಇವನ್ ಅಣ್ಣ ಇವನ್ ಅಣ್ಣ ಅಣ್ಣ ಇವನ್ ಅಣ್ಣ ಏನು ಊಟ ಮಾಡ
ಏ.
ಇದು ಏಟ್ರಿ, ಇದು ಏಟ್ ಕುರಿ ಅಂತ ಕೇಳೋಣ ಸುಮ್ಮ.
ಇದು ಏಟ್ ಇದಕ್ಕೆ ಅಣ್ಣ ಇದು.